ವೀಕ್ಷಕರೇ, ಕನ್ನಡದ ಅಜಾತ ಶತ್ರು ಎಂದೇ ಖ್ಯಾತರಾದ Raghavendra Rajkumar ಸರ್ ನಟನೆಯ ಐದು ಅತ್ಯುತ್ತಮ ಚಿತ್ರಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ಮಾತಾಡೋಣ. ರಾಘಣ್ಣ ಒಬ್ಬರು ಆಕ್ಟರ್, ಸಿಂಗರ್ ಮತ್ತೆ ಫಿಲಂ ಪ್ರೊಡ್ಯೂಸರ್ ಕೂಡ ಆಗಿದ್ದರು. ಡಾಕ್ಟರ್ ರಾಜ್ಕುಮಾರ್ ಸರ್ ಮಂತ್ರಾಲಯ ಮಹಾತ್ಮೆ ಅನ್ನೋ ಸಿನಿಮಾ ಮಾಡ್ತಾ ಇರ್ತಾರೆ. ಆಗ ರಾಘಣ್ಣ ಅವರ ಜನನವಾಗುತ್ತೆ. ಅದೇ ಕಾರಣಕ್ಕೆ ಅವರಿಗೆ ರಾಘವೇಂದ್ರ ಅಂತ ನಾಮಕರಣ ಮಾಡ್ತಾರೆ. ರಾಘಣ್ಣ ಅವರ ಅಭಿನಯ ನಮಗೆ ಅಲ್ಲಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್ ನೆನಪು ಮಾಡುತ್ತೆ ಅಂತ ಅದ್ಭುತ ಕಲಾವಿದ Raghavendra Rajkumar ಸರ್. ನಮಸ್ಕಾರ ಸ್ನೇಹಿತರೆ, ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಂಬರ್ ಫೈವ್, ಸೂತ್ರಧಾರ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡ M S Rajashekhar sir direction, Hamsalekha sir music, Puneeth Rajkumar sir produce ಮಾಡಿದಂಥ cinema. Raghanna sir, Rajesh sir, Ashok sir, Nivedita Jain ಅವರು ನಟಿಸಿರುವ ಸಿನಿಮಾ. ನೀಲ್ಕಂಠು ತನ್ನ ಮಗನ ಮದುವೆನ ಅದ್ದೂರಿಯಾಗಿ ಮಾಡಬೇಕು ಅಂತ ಎಲ್ಲ ತಯಾರಿ ಮಾಡ್ಕೋತಾ ಇರ್ತಾರೆ. ಆದ್ರೆ ಶಶಿ ಮದುವೆ ಆಗಿ ಸರಸ್ವತಿ ಮತ್ತೆ ಮಗು ಜೊತೆ ಫಾರಿನಿಂದ ಬರ್ತಾನೆ. ಆಗ ನೀಲ್ಕಂಠು ಕೋಪಗೊಂಡು ಅವರನ್ನ ಮನೆ ಬಿಟ್ಟು ಕಳಿಸ್ತಾರೆ. ಆಗ ಆಕ್ಸಿಡೆಂಟ್ನಲ್ಲಿ ಶಶಿ ಸಾವಾಗುತ್ತೆ. ಆ ವಿಷಯ ಕೇಳಿ ನೀಲ್ಕಂಠುಗೆ ಆಘಾತವಾಗುತ್ತೆ. ತನ್ನ ಮೊಮ್ಮಗುನ ನೋಡ್ಬೇಕು ಅನ್ನೋ ಆಸೆಯಲ್ಲೇ ಬದುಕ್ತಾ ಇರ್ತಾರೆ. ಈಗಿರ್ಬೇಕಾದ್ರೆ ಮೊಮ್ಮಗಳು ಚಂದ್ರ ತಾತನ ಆರೋಗ್ಯಕ್ಕೋಸ್ಕರ ಒಂದು ನಾಟಕ ಕಂಪನಿಯಲ್ಲಿ ಪಾತ್ರ ಮಾಡೋ ರವಿನ ಕರ್ಕೊಂಡು ಬರ್ತಾಳೆ. ರವಿನೇ ನಿಜವಾದ ಮೊಮ್ಮಗ ಅನ್ನೋದೇ ಟ್ವಿಸ್ಟ್. ಈ ಸಿನಿಮಾದ ಕೆಲವು ಸೀನ್ಗಳನ್ನ ಗಜನಿ ಮೂವಿಯಲ್ಲಿ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಮುಂದೆ ನಂಬರ್ ಫೋರ್ನಲ್ಲಿ ಅನುರಾಗದ ಅಲೆಗಳು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತೆರೆಕಂಡ S Narayan sir direction, Hamsalekha sir music, Raghanna sir, Ashwath sir, Mamatha Shri madam ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ಈ ಚಿತ್ರದ ಒಂದು ಸಾಂಗ್ ಮಾತ್ರ ಡಾಕ್ಟರ್ ರಾಜ್ಕುಮಾರ್ ಸರ್ ಆಡಿದ್ದಾರೆ. ಉಳಿದ ಎಲ್ಲ ಹಾಡುಗಳನ್ನ ರಾಘಣ್ಣ ಅವರು ಆಡಿದ್ದಾರೆ. ಪ್ರಿಯಾ ಒಬ್ಬ ಫೇಮಸ್ ಸಿಂಗರ್. ಅವನಿಗೆ ಒಬ್ಳು ಅಭಿಮಾನಿ ಒಂದು ವರ್ಷದಿಂದ ಲೆಟರ್ ಬರಿತಾ ಇರ್ತಾಳೆ. ಆದ್ರೆ ಆ ಅಭಿಮಾನಿ ಯಾರು ಅಂತ ಗೊತ್ತಿರಲ್ಲ. ಒಂದು ಫಂಕ್ಷನ್ ನಲ್ಲಿ ಪ್ರಿಯಾ ಮತ್ತೆ ಪ್ರಿಯಾ ಭೇಟಿಯಾಗುತ್ತೆ. ಇಬ್ಬರ ಹೆಸರು ಒಂದೇ ಇರೋದಕ್ಕೆ ಒಂದು ಕಾರಣ ಇದೆ. ಅದು ಏನು ಅಂತ ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗುತ್ತೆ. ನಾಯಕ ಪ್ರಿಯಾ ಮತ್ತೆ ನಾಯಕಿ ಪ್ರಿಯಾ ಇಬ್ಬರಿಗೂ ಪ್ರೀತಿ ಆಗುತ್ತೆ. ಆದ್ರೆ ಒಬ್ಬರಿಗೆ ಕ್ಯಾನ್ಸರ್ ಇರುತ್ತೆ. ಮುಂದೆ ಅವರ ಪ್ರೀತಿ ಏನಾಗುತ್ತೆ ಅನ್ನೋದೇ ಸಿನಿಮಾ. ಒಬ್ಬ ಗ್ರೇಟ್ ಡೈರೆಕ್ಟರ್ ಜೊತೆ ಒಬ್ಬ ಗ್ರೇಟ್ ಆಕ್ಟರ್ ಸೇರಿದ್ರೆ ಒಂದು ಅದ್ಭುತ ಸಿನಿಮಾವಾಗುತ್ತೆ. Next number three, Gajapati Garvabhanga. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡ M S Rajashekhar sir direction, Raghanna sir, Dhirendra Gopal sir, Malashri madam ನಟಿಸಿರುವ ಸಿನಿಮಾ. ಸೌಮ್ಯಗೆ ಮದುವೆ ಇಷ್ಟ ಇಲ್ಲದ ಕಾರಣ ಓಡಿ ಹೋಗ್ತಾಳೆ. ಆಮೇಲೆ ಸೌಮ್ಯ ಮತ್ತೆ ಕಿಶೋರ್ಗೆ ಪ್ರೀತಿಯಾಗುತ್ತೆ. ಆದ್ರೆ ಗಜಪತಿ ಇವರಿಬ್ಬರ ಪ್ರೀತಿನ ಒಪ್ಪೋದಿಲ್ಲ. ಜೊತೆಗೆ ಅವರನ್ನ ದೂರ ಮಾಡಲು ಪ್ರಯತ್ನ ಪಡ್ತಾನೆ. ಆದ್ರೆ ಕಿಶೋರ್ ಮತ್ತೆ ಅವನ ಸ್ನೇಹಿತರು ಸೇರ್ಕೊಂಡು ಗಜಪತಿಗೆ ಹೇಗೆ ಪಾಠ ಕಲಿಸ್ತಾರೆ ಅನ್ನೋದೇ ಸಿನಿಮಾ. ಈ ಸಿನಿಮಾದ ಹಾಡುಗಳು ಮತ್ತೆ ಎಲ್ಲರ ಅಭಿನಯ ಅದ್ಭುತವಾಗಿದೆ. ಜೊತೆಗೆ ಧೀರೇಂದ್ರ ಗೋಪಾಲ್ ಸರ್ ಮತ್ತೆ ಉಮೇಶ್ ಸರ್ ಕಾಂಬಿನೇಷನ್ ತಿಪ್ಪ ಯಪ್ಪ ಸಖತ್ ಮಜಾ ಕೊಡುತ್ತೆ. Next number two Swastik. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆರೆಕಂಡ Upendra sir direction, V Manohar sir music, Raghanna sir, Srinath sir, Vijayalakshmi madam ಅಭಿನಯಿಸಿರುವ ಸಿನಿಮಾ ವಿಶ್ವರೂಪಂ. ಸಿನಿಮಾದ ಮುಖ್ಯ ಕಥೆನ ಈ ಸಿನಿಮಾದಿಂದ ತಗೊಂಡಿದ್ದಾರೆ. ಈ ಸಿನಿಮಾ ಆ ಸಮಯದಲ್ಲಿ ಅಲ್ಲದೆ ಈ ಸಮಯದಲ್ಲಿ ಏನಾದರೂ ತೆರೆ ಕಂಡಿದ್ರೆ ಒಂದು ಬ್ಲಾಕ್ ಬಾಸ್ಟರ್ ಸಿನಿಮಾ ಆಗಿರೋದು. ಒಂದು ಹತ್ತು ವರ್ಷ ಮುಂದೆ ಮಾಡುವಂಥ ಸಿನಿಮಾನ ಹತ್ತು ವರ್ಷದ ಹಿಂದೆನೇ ಯೋಚನೆ ಮಾಡಿ ಮಾಡಿದ್ರು ಉಪೇಂದ್ರ ಸರ್. ಈ ಸಿನಿಮಾ ಬಗ್ಗೆ ವಿವರಣೆ ನೀಡೋಕ್ಕಿಂತ ವೀಕ್ಷಣೆ ಮಾಡಿದ್ರೆ ಅರ್ಥ ಆಗುತ್ತೆ. ಈ ಸಿನಿಮಾದ ಟ್ವಿಸ್ಟ್ ಅಂಡ್ ಟರ್ನ್ ಸೀನ್ಗಳು ಮಾತ್ರ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ರಾಘಣ್ಣ ಸರ್ ಅಭಿನಯದಲ್ಲಿ ಒಂದು ಬೇರೆ ಶೇಡ್ನೇ ನೋಡ್ಬೋದು ಈ ಸಿನಿಮಾದಲ್ಲಿ. Next number one Nanjundi Kalyana. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡ M S Rajashekhar sir direction, Raghanna sir, Malashri madam ನಟಿಸಿರುವ cinema. ಈ ಸಿನಿಮಾ ಐನೂರ ಮೂವತ್ತೈದು ದಿನಗಳಿಗೂ ಹೆಚ್ಚು ಕಾಲ ಓಡಿತ್ತು. ಈ ಸಿನಿಮಾದ ಹೆಸರೇ ಹೇಳುವಂತೆ ನಂಜುಂಡಿಗೆ ಕಲ್ಯಾಣ ಹೇಗಾಗುತ್ತೆ, ದೇವಿನ ಮದುವೆಗೆ ಹೇಗೆ ಒಪ್ಪಿಸ್ತಾನೆ ನಂಜುಂಡಿ, ಮದುವೆ ಆದಮೇಲೆ ದೇವಿ ದುರಂಕಾರಕ್ಕೆ ಹೇಗೆ ಪಾಠ ಕಲಿಸ್ತಾನೆ ಅನ್ನೋದೇ ಸಿನಿಮಾ. ಆಗಿನ ಕಾಲದಲ್ಲಿ ಈ ಥರ ಸಿನಿಮಾಗಳ ನೋಡೋದೇ ಒಂದು ಮಜಾ, ಜೊತೆಗೆ ಒಂದು ಮೀನಿಂಗ್ಫುಲ್ ಮೆಸೇಜ್ ಇರೋದು. ರಾಘಣ್ಣ ಸರ್ ಮತ್ತು ಮಾಲಾಶ್ರೀ ಮೇಡಮ್ ಕಾಂಬಿನೇಷನ್ ಆ ಸಮಯದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಇದಿಷ್ಟು ರಾಘಣ್ಣ ಸರ್ ಅವರ ಬೆಸ್ಟ್ ಫೈವ್ ಮೂವೀಸ್. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.